ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು Brain Tumar ಸಮಸ್ಯೆಗೆ ಕಲರ್ಗಳಿಂದ ಪರಿಹಾರ ಮಾಡ್ಬೋದು. ಅದಕ್ಕೆ 4 ಕಲರ್ ಬೇಕು. Sky blue, orange, pink ಮತ್ತು ಡಾರ್ಕ್ ಬ್ಲೂ. ಇವು 4 ಕಲರಿಂದ ಬ್ರೈನ್ ಟ್ಯೂಮರನ್ನು ಎಂಬ ಕಾಯಿಲೆಯನ್ನು ಗುಣ ಮಾಡ್ಬೋದು. ಫಸ್ಟು ನಿಮ್ಮ ಎಡಗೈಯ ಊರ ಕೆಳಗಡೆ ಸ್ಕೈ ಬ್ಲೂ ಕಲರ್ ಹಚ್ಚಬೇಕು ಈ ರೀತಿ. ಇದು ಬ್ರೈನ್, ನಿಮ್ಮ ಹ್ಯಾಂಗ್ ಬ್ರೈನ್, ತಲೆಯಿಂದ ಇಲ್ಲಿ ಇದು ಹ್ಯಾಂಗ್ ಬ್ರೈನ್ ಅಂತಾರೆ ಅದಕ್ಕೆ. ಇಲ್ಲಿ ಹಚ್ಬೇಕು, ಸ್ಕೈ ಬ್ಲೂ ಹಚ್ಬೇಕು. ಅದೇ ರೀತಿ ನಿಮ್ಮ ಬಲಗೈ ಕಿರುಬೆರಳು ಉಗುರು ಕೆಳಗಡೆ ಆರೆಂಜ್ ಹಚ್ಬೇಕು. ಬಲಗೈ ಕಿರುಬೆರಳ ಉಗುರು ಕೆಳಗಡೆ ಆರೆಂಜ್. ಇದು ಯಂಗ್ ಬ್ರೈನ್, ಎಲ್ಲ ಯಂಗ್ ಬ್ರೈನ್, ತಲೆ ಬ್ರೈನ್ ಇದು, ಇಲ್ಲಿ ಆರೆಂಜ್. ಅದೇ ರೀತಿ ಎರಡು ಕೈ ಹೆಬ್ಬೆರಳು, ನಿಮ್ಮ ಎರಡು ಕೈಯ ಹೆಬ್ಬೆರಳು ಉಗುರು ಕೆಳಗಡೆ ಡಾರ್ಕ್ ಬ್ಲೂ ಹಚ್ಚಬೇಕು ಈ ರೀತಿ. ಇದು ಬ್ರೈನ್, ಎಲ್ಲ ಬ್ರೈನಿಗೆ ಕೊಡಬೇಕು, ತಲೆ ಅಂದ್ರೆ ಅಷ್ಟು ಬ್ರೈನಿಗೆ ಈ ರೀತಿ. ಈ ರೀತಿ ಇಲ್ಲಿ ಬರುತ್ತೆ ಯಾಂಗ್ ಬ್ರೈನಿಗೆ ಡಾರ್ಕ್ ಬ್ಲೂ ಕೊಡಬೇಕು. ಅದೇ ರೀತಿ ನಿಮ್ಮ ಎರಡು ಕೈಯ ಮಿಡ್ಲ್ ಫಿಂಗರ್ ಉಗುರು ಕೆಳಗಡೆ ಪಿಂಕ್ ಹಚ್ಚಬೇಕು. ಇಲ್ಲಿ ಪಿಂಕ್, ಇಲ್ಲಿ ಪಿಂಕ್, ಮಧ್ಯೆ ಎರಡು ಮಿಡ್ಲ್ ಫಿಂಗರ್ ಉಗುರು ಕೆಳಗಡೆ ಪಿಂಕ್ ಹಚ್ಚಬೇಕು. ನಿಮ್ಮ ಎಡಗೈ ಹಸ್ತದ ಮೇಲೆ ಡಾರ್ಕ್ ಬ್ಲೂ ಕಲರಿಂದ ನಂಬರ್ 2 ಅಂತ ಬರೀಬೇಕು. ಈ ರೀತಿ ನಂಬರ್ 2, ಇದು ಉಲ್ಟಾ ಕಾಣುತ್ತೆ, ನಂಬರ್ 2 ಅಂತ ಬರೀಬೇಕು. ಹಸ್ತದ ಮೇಲೆ ನಂಬರ್ 2 ಅಂತ ಬರೀಬೇಕು. ಈ ರೀತಿ ಮಾಡ್ತಾ ಬಂದರೆ ಕಂಟಿನ್ಯೂ ಆಗಿ ಮಾಡ್ತಾ ಬರಬೇಕು. ಈ ರೀತಿ ಕಲರ್ ಹಚ್ಬೇಕು, ಈ ನಂಬರ್ ಬರಿತಾ ಬಂದರೆ ಬ್ರೈನ್ ಟ್ಯೂಮರ್ ಸಂಪೂರ್ಣ ಗುಣ ಆಗ್ತಾ ಬರುತ್ತೆ. ಫಸ್ಟು ನಿಮ್ಮ ಎಡಗೈ ಕಿರುಬೆರಳ ಉಗುರು ಕೆಳಗಡೆನೆ ಸ್ಕೈ ಬ್ಲೂ ಹಚ್ಚಬೇಕು. ಬಲಗೈ ಕಿರುಬೆರಳ ಉಗುರು ಕೆಳಗಡೆ ಆರೆಂಜು. ಅದೇ ನಿಮ್ಮ ಎರಡು ಹೆಬ್ಬೆರಳು ಉಗುರು ಕೆಳಗಡೆ ಡಾರ್ಕ್ ಬ್ಲೂ, ನಿಮ್ಮ ಎರಡು ಕೈಯ ಮಿಡ್ಲ್ ಫಿಂಗರ್ ಉಗುರು ಕೆಳಗಡೆ ಪಿಂಕ್. ನಿಮ್ಮ ಹಸ್ತದ ಮೇಲೆ ನಂಬರ್ 2 ಅಂತ ಡಾರ್ಕ್ ಬ್ಲೂಲ್ಲಿ ಬರೀಬೇಕು. ಈ ರೀತಿ ಬರೀತಾ ಬಂದರೆ ಬ್ರೈನ್ ಟ್ಯೂಮರ್ನ ಹಂತ ಹಂತವಾಗಿ ಕಡಿಮೆ ಆಗ್ತಾ ಬರುತ್ತೆ. ಕಂಟಿನ್ಯೂ ಆಗ್ತಾ ಬರಬೇಕು. ಇದು ಕಡಿಮೆ ಆಗೋವರೆಗೂ ಆಗ್ತಾ ಬರಬೇಕು. ತಕ್ಷಣ ಕಮ್ಮಿ ಆಗಲ್ಲ, ನಿಧಾನ ನಿಧಾನ ಚೇಂಜಸ್ ಆಗ್ತಾ ಬರುತ್ತೆ. ಇದು ಕಂಟಿನ್ಯೂ ಆಗಿ ಹಾಕ್ಬೇಕು. ಕಂಟಿನ್ಯೂ ಆಗಿ 1-2 ತಿಂಗಳು ಹಾಕಿದರೆ ಸಂಪೂರ್ಣವಾಗಿ ಗುಣ ಆಗುತ್ತೆ. ದಿನ ದಿನಕ್ಕೆ ವಾರ ವಾರಕ್ಕೆ ಚೇಂಜಸ್ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.